ಮೊದಲಿಗೆ ಮಲಪ್ರಭಾ ನದಿ ತೀರದಲ್ಲಿ ನೆಲೆಸಿರುವ ಮುನಿಗಳ ಪಳ್ಳಿ, ಮುನಿಗಳ ಹಳ್ಳಿ, ಮುನೋಳಿ ಎಂದು ಹೆಸರಾದ ಮುನೋಳಿಯ ಆರಾಧ್ಯ ದೈವ ಶ್ರೀ ಪಂಚಲಿಂಗೇಶ್ವರ ಹಾಗೂ ವಾಗ್ದೇವಿ ಸರಸ್ವತಿಯನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಂದಿನ ಕವಿಗೋಷ್ಠಿಯಲ್ಲಿ ಉಪಸ್ಥಿತಿರುವ ಎಲ್ಲ ಕನ್ನಡದ ಮನಸ್ಸುಗಳಿಗೂ ಕವಿ ಕುಸುಮ ಕವಿ ಕುಸುಮಗಳಿಗೂ ನಮಸ್ಕರಿಸುತ್ತಾ, ಸಹೃದಯ ಸಾಹಿತ್ಯ ಪ್ರತಿಷ್ಠಾನ ಸವದತ್ತಿ ಹಾಗೂ ದೇವರಾಜ್ ಅರಸ್ ಮೆಟ್ರಿಕ್ ಪೂರ್ವ ಬಾಲಕರ ನಿಲಯ ಇವರ ಸಹಯೋಗದಲ್ಲಿ ಕನ್ನಡ ತಾಯಿ ಭುವನೇಶ್ವರ ದೇವಿ ಕನ್ನಡ ರಾಜ್ಯೋತ್ಸವದ ನಿಮಿತ್ತವಾಗಿ ಐತಿಹಾಸಿಕ ಸಾಂಸ್ಕೃತಿಕ ಪಟ್ಟಣದಂಥ ಮುನವಳ್ಳಿ ಬಿ ಸಿ ಎಂ ಹಾಸ್ಟೆಲದಲ್ಲಿ ಆಯೋಜಿಸಿದ್ದು ಬಹಳ ಸಂತೋಷದ ವಿಚಾರ. ಯಾಕೆಂದರೆ ನಾನು ಕೂಡ ಬಿ ಸಿ ಎಂ ಹಾಸ್ಟೆಲದಲ್ಲಿ ಕಲಿತು ಬಂದವನು. ಯಾಕಂದ್ರೆ ಹಚ್ಚೆವು ಕನ್ನಡದ ದೀಪ ಅಂತೇಳಿ ಅಮೇ ಹಿರೇಕೊಪ್ಪ ಗ್ರಾಮದಿಂದ ಅಮೇರಿಕ ಅಮೇರಿಕದವರೆಗೂ ಪಸರಿದಂಥ ಡಿ ಎಸ್ ಕರ್ಕಿಯವರ ಊರಲ್ಲಿ ನಾನು ಹಾಸ್ಟೆಲ್ದಲ್ಲಿ ಇದ್ದು ಬಂದವನು. ಈ ಕವಿಗೋಷ್ಠಿಯನ್ನು ಬಹಳ ಸುಂದರವಾಗಿ ವಿಭಿನ್ನವಾಗಿ ಆಯೋಜಿಸಿರುವಂಥ ಶ್ರೀಯುತ ನಾಗೇಶ್ ನಾಯ್ಕ್ ಸರ್ ಅವ್ರಿಗೂ ಹಾಗೂ ಸಾಹಿತ್ಯ ಪ್ರತಿಷ್ಠಾನದ ಸರ್ವ ಸದಸ್ಯರಿಗೂ ನಾನು ಮೊದಲು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಯಾಕಂದ್ರೆ ನಾವು ಇದು ಎರಡನೇ ಕವಿಗೋಷ್ಠಿ ನಂದು ನಂದು ಇಲ್ಲೇ ಸವದತ್ತಿ ಪೊಲೀಸ್ ಸ್ಟೇಷನು, ನಾ ಬಂದೋಬಸ್ತ್ಗೆ ಅಂತೇಳಿ ಇಲ್ಲಿ ಬಂದೆ ನಾವು. ಯಾಕಂದ್ರೆ ಇಂಥದ್ರಾಗ ನಮ್ಗೆ ಅವಕಾಶಗಳು ಇದಕ್ಕಿರ್ತಾವು ಅಂತದ್ರಾಗ ಇಲ್ಲೇ ಡ್ರೆಸ್ ಮೇಲೆ ಬಂದೆ. ಅದಕ್ಕಾಗಿ ನನ್ನ ಕವನದ ಶೀರ್ಷಿಕೆ ನನ್ನವ್ವ ನನಗೆ ಜನ್ಮವನ್ನು ನೀಡಿ ಸಾಕಿ ಸಲುವಿ ನನಗೆ ಶಿಕ್ಷಣವನ್ನು ಕೊಡಿಸಿ ಈ ಸ್ಥಾನಕ್ಕೆ ನಿಲ್ಲಿಸಿದಂತ ನನ್ನ ಅವ್ವನ ಕುರಿತು ನಾನು ವಾಚಿಸುತ್ತೇನೆ. ಏನಾದರೂ ತಪ್ಪು ತಡೆಗಳಾದ್ರೆ ಮನ್ನಿಸ್ರಿ, ಯಾಕಂದ್ರೆ ನಮಗೂ ಸ್ಟೇಜ್ ಕರೆದು ಅಷ್ಟೊಂದಿಲ್ಲ. ಇದು ನಂದು ಎರಡನೇ ಕವಿಗೋಷ್ಠಿ. ತಲೆ ಮ್ಯಾಗ ಹೊತ್ತುಕೊಂಡು ಬಗಲಾಗ ಎತ್ತುಕೊಂಡು, ತಲೆ ಮ್ಯಾಗ ಹೊತ್ತುಕೊಂಡು ಬಗಲಾಗ ಎತ್ತುಕೊಂಡು, ಪದರಾಗ ಎರಡು ರೊಟ್ಟಿಯ ಕಟ್ಟಕೊಂಡು, ಪದರಾಗ ಎರಡು ರೊಟ್ಟಿಯ ಕಟ್ಟಕೊಂಡು, ಆಕಳನ್ನು ಹೊಡ್ಕೊಂಡು ದಾರಿಯಲ್ಲಿ ತಿನ್ಕೊಂಡು, ಆಕಳನ್ನು ಹೊಡ್ಕೊಂಡು ದಾರಿಯಲ್ಲಿ ತಿನ್ಕೊಂಡು, ಹರದಾರಿ ನಡೆದಾಳು ನನ್ನವ್ವ, ಹರದಾರಿ ನಡೆದಾಳು ನನ್ನವ್ವ, ಕಲ್ಲು ಮುಳ್ಳು ಬೆಳೆಯುವ, ಕಲ್ಲು ಮುಳ್ಳು ಬೆಳೆಯುವ ಹಳ್ಳ ಕೊಳ್ಳದ ಹೊಲಕ್ಕೆ, ಹಳ್ಳ ಕೊಳ್ಳದ ಹೊಲಕ್ಕೆ, ಹೊಲವ ಹಸನ ಮಾಡಲೆಂದು, ಹೊಲವ ಹಸನ ಮಾಡಲೆಂದು. ಎತ್ತಿಲ್ಲದ ಮನೆಯಾಗ ಎತ್ತಿಲ್ಲದ ಹೊಲದಾಗ, ಎತ್ತಿಲ್ಲದ ಮನೆಯಾಗ ಎತ್ತಿಲ್ಲದ ಹೊಲದಾಗ, ಎತ್ತಿದ್ದವರಿಗೆ ಎತ್ತಿದ್ದವರಿಗೆ ಎನ್ನಾಯಪ್ಪ ಎಂದು ಎರಡು ಗಂಡಾಳಿನ ಕೆಲಸ ಮಾಡ್ಯಾಳು ನನ್ನವ್ವ ಅವರ ಹೊಲದಾಗ, ಅವರ ಹೊಲದಾಗ. ತನ್ನ ಹೊಲ ಉತ್ತಿ ಬಿತ್ತಿ ಕೊಡ್ತಾರೆಂಬ ನಂಬಿಕೆ ಮ್ಯಾಗ, ನಂಬಿಕೆ ಮ್ಯಾಗ. ಎತ್ತಿದ್ದ ಧನಿಕರು ಎತ್ತಿದ್ದ ಧನಿಕರು ಹೇಳ್ಯಾರು, ಕುಂಟಿ ಕೂರಿಗೆ ಮುರಿತಾವು, ಕುಂಟಿ ಕೂರಿಗೆ ಮುರ್ ಮುರಿತಾವು ನಿಮ್ಮ ಹೊಲದಾಗ ಕಲ್ಲು ಮುಳ್ಳ ಬಾಳೆಂದು, ಕಲ್ಲು ಮುಳ್ಳು ಬಾಳೆಂದು.